ಅಲ್ಲ, ಈ ಇದು ಇದು ಒಂದು ಸುಮ್ಮನೆ ಉದಾ ಉದಾಹರಣೆಗೆ ಮೂರ್ನಾಲ್ಕು ಸುಳ್ಳು ನೀವು ಹೇಳಿದ್ರಲ್ಲ, ಮೂರ್ನಾಲ್ಕು ಸುಳ್ಳು ಹೇಳು ಅಂದ್ರೆ ಅದಕ್ಕೆ ಉದಾಹರಣೆ ಕೊಟ್ಟೆ, ಇನ್ನ ಇನ್ನ ಬೇಕಾದಷ್ಟಿದೆ.
ಇಲ್ಲ, ಈಗ ಈಗ ನಾನು ಬಸವರಾಜ ಬೊಮ್ಮಾಯಿ ಅವ್ರ ಬಗ್ಗೆ ಅಪಾರವಾದಂತ ಪ್ರೀತಿ ಇದೆ. ಸಾಕು ಹೇಳಿದಿರಿ ಕೂತ್ಗಳಿಗೆ. ಸುಳ್ಳು ನಾವೇನೇನು ಸುಳ್ಳು ಹೇಳಿದೀವಿ ಅಂತ ಎಲ್ಲ ಹೇಳಿದ್ದಾರೆ. ಇದೇನಾಗಿದೆ ಅಂತಂದ್ರೆ, ಇವ್ರಿಗೆ ಭಾರತೀಯ ಜನತಾ ಪಕ್ಷದವರ ಮನೆ ದೇವರು ಇದೆಯಲ್ಲ, ಅದು ಸುಳ್ಳೇ ಸುಳ್ಳೇ ಅವ್ರ ಮನೆ ದೇವರು. ಏನ್ ಮಾಡಕ್ಕಾಗಲ್ಲ. ಹಾ, ಆಯ್ತು ಮಾನ್ಯ ಅಧ್ಯಕ್ಷರೇ, ನಾನು ಬರ್ತೀನಿ, ಹಾಲಿನದಕ್ಕೂ ಬರ್ತೀನಿ, ಆಮೇಲೆ ಆಮೇಲೆ ಬರ್ತೀನಿ, ನಿಮ್ಗೆ ಹೇಳ್ತೀನಿ. ಮಾನ್ಯ ಅಧ್ಯಕ್ಷರೇ, ಆಮೇಲೆ ಅವ್ರೇನ್ ಹೇಳಿದ್ದಾರೆ ಅಂತಂದ್ರೆ, ಆರ್ಥಿಕ ಅಸಮಾನತೆಯಿಂದ ಆರ್ಥಿಕ ಅಸಮಾನತೆಯಿಂದ ಬಸವಳಿದ ಜನರಿಗೆ ಗ್ಯಾರಂಟಿಗಳು ಸಾಂತ್ವನ ಸಾಂತ್ವನ ಎಂದು ಬರೆದಿದೆ. ಕಾಂಗ್ರೆಸ್ ಸರ್ಕಾರದ ಕಾರ್ಯಕ್ರಮಗಳಿಗೆ ರಾಜ್ಯಪಾಲರ ಮೆಚ್ಚುಗೆ ಎಂದು ಬರೆದಿದೆ. ಹಾಗೆಯೇ ತೆರಿಗೆ ಪಾಲು ಸಿಕ್ಕಿಲ್ಲ, ಅನುದಾನ ಬಂದಿಲ್ಲ, ಬರಕ್ಕೂ ನೆರವಿಲ್ಲ, ಕೇಂದ್ರದ ಮೂರು ಅನ್ಯಾಯ, ಐದು ಕೋಟಿ ಕನ್ನಡಿಗರು ಈಗ ಮಧ್ಯಮ ವರ್ಗ ಎಂದು ಬರೆದಿದ್ದಾರೆ. ಐದು ಕೋಟಿ ಬಡತನದ ಬಡತನದ ರೇಖೆಯಿಂದ ಕೆಳಗಡೆ ಇದ್ದವರು ಅವರೆಲ್ಲರೂ ಕೂಡ ಈ ಗ್ಯಾರಂಟಿಗಳಿಂದ ಹೊರಗಡೆ ಬಂದು ಮಧ್ಯಮ ವರ್ಗಕ್ಕೆ ಮೇಲಕ್ಕೆ ಹೋಗಿದ್ದಾರೆ.
ಇದು ಇಂಪಾರ್ಟೆಂಟ್ ಇದು.
ಇವರಿಗೆ ಸುಳ್ಳು ಹೇಳೋದ್ ಬಿಟ್ರೆ ಬೇರೆ ಏನು ಗೊತ್ತೇ ಇಲ್ಲ.
ಇವತ್ತಿನ
ಇದೆ ಬರೀ ಸುಳ್ಳೇ ಹೇಳೋದು.
ಅಧ್ಯಕ್ಷರೇ, ಅಧ್ಯಕ್ಷರೇ, ದಯಮಾಡಿ ಕೂತ್ಕೋಬೇಕು ನಾವು.
ರೇ ರೇ ನೀವು ಆ
ವಿಶ್ವದ ಅತಿ
ಸುಮ್
ಇದಕ್ಕೆ
ಸುಳ್ಳಿನ
ಸುಮ್ನೆ
ಆ ವೀರಪ್ಪನವ್ರ ಕಮಿಷನ್ ಮುಂದೆ ಸುಳ್ಳು ಹೇಳ್ಬಿಟ್ಟು ಹೋಗ್ಲೇ ಇಲ್ಲ.
ಗ್ಯಾರಂಟಿ ನಿಮ್ಮ ಗ್ಯಾರಂಟಿ, ಸಿದ್ದರಾಮಯ್ಯನವರ ಗ್ಯಾರಂಟಿ.
ಸಮನ್ಸ್ ಕೊಟ್ರೆ ತಪ್ಪಿಸ್ಕೊಬಿಟ್ರು. ಪತ್ರಿಕೆಲೆಲ್ಲ ಹೇಳ್ಬಿಟ್ಟು ಹೋಗ್ಲೇ ಇಲ್ಲ.
ಅಧ್ಯಕ್ಷರೇ, ತಾವು ಆದೇಶ ಮಾಡ್ರಿ, ಅವ್ರಿಗೆ ಆಗಲ್ಲ ಎತ್ತಲ್ ಬರ್ತಲ್ಲ.
ವೀರಪ್ಪನವ್ರ ಕಮಿಷನ್ ಮುಂದೆ ಇವರಿಗೆ ಸಮನ್ಸ್ ಕೊಟ್ಟಿದ್ರು.
ಯಾರೇ ನೀವು ನಿಮ್ಮ ನಿಮ್ಮವ್ರಿಗೆ ಸಮನ್ಸ್ ಕೊಟ್ಟಿದ್ರೆ ಅವ್ರ್ಯಾಕೆ ಹೋಗ್ಲಿಲ್ರಿ?
ಯಾರು ನಿಮ್ಗೆ ವೀರಪ್ಪ ಕಮಿಷನ್ ಸಮನ್ಸ್ ಕೊಟ್ಟಿರ್ಲಿಲ್ಲ?
Priyanka Kharge ಅದಕ್ಕೆ ಹೋಗ್ಲಿಲ್ಲ, Priyanka Kharge ಅದಕ್ಕೆ ಹೋಗ್ಲಿಲ್ಲ, ಪಿ ಎಸ್ I ಹಗರಣದಲ್ಲಿ
You did not appear before the commission. ಇವರು ಯಾವ ಇವ್ರಿಗೆ ಯಾವ ನೈತಿಕತೆ ಇದೆ ಹೇಳಿ
ಮಾಡ್ಬೇಕಾಗಿತ್ತು ನನಗೆ ಯಾಕೆ ಮಾಡಿಲ್ಲ
ಪ್ರಿಯಾಂಕಾ ಖರ್ಗೆ ಅದಕ್ಕೆ
ನೋಡೋಣ.
ನೀವು?
ಹೋಗ್ಲಿಲ್ಲ.
ಅರೆಸ್ಟ್ ಮಾಡ್ಬೇಕಾಗಿತ್ತು ನನಗೆ ಯಾಕೆ ಮಾಡಿಲ್ಲ?
ನನಗೂ
ಹಾ,
ಮಾಡಿ ನಿಮ್ಗೆ ಸಮನ್ಸು ಜುಡಿ ಕಮಿಷನ್
ಮಾಡ್ಬೇಕಾಗಿತ್ತು, ಯಾಕೆ ಮಾಡ್ಲಿಲ್ಲ? ಪ್ರಿಯಾಂಕಾ ಅವರೇ,
ಕೋರ್ಟ್ ಕೋರ್ಟ್
ಕರ್ಸಿರೋದು ನನಗೆ ಸಿ ಸಿ ಬಿ
ನನ್ನಿಂದ ನೀವು ಉಳಿದ್ರಿ.
ಕಮಿಷನ್ ಕೋರ್ಟ್ ಸಮನ್ಸ್ಗೆ ಮರ್ಯಾದೆ
ನಿಂದ ನೀವು ಕರ್ಸಿರೋದು. ಅರೆಸ್ಟ್ ಮಾಡ್ಬೇಕಾಗಿ ಯಾಕೆ ಮಾಡಿಲ್ಲ ನನಗೆ?
ನನ್ನ ಅರೆಸ್ಟ್ ಮಾಡಿದ್ರೆ ನಿಮ್ಮನ್ನ ಮಾಡ್ತಿದ್ರು, ನಿಮ್ಮನ್ನ ಮಾಡಬಾರ್ದು ಅಂತೇಳಿ ನಾನು ಮಾಡಿಲ್ಲ.
ಕೊಡ್ಲಿಲ್ಲ ಇವರು. ನಾವು ಪುನಃ ಎಂಕ್ವೈರಿ ಮಾಡಿದ್ವಿ, warrant ಕಳಿಸ್ಕೊಡ್ತೀವಿ, ಆಮೇಲೆ ವಾರಂಟ್ ಮಾಡ್ತಾರೆ, ಕಳಿಸ್ಕೊಡ್ತಾರೆ.
Commission does not have the power to arrest, ತಿಳ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಐದು ಕೋಟಿ ಕನ್ನಡಿಗರು ಈಗ ಮಧ್ಯಮ ವರ್ಗ ಎಂದು ಬರೆದಿ ಹೇಳಿದ್ದಾರೆ. ಆಮೇಲೆ ಮಾನ್ಯ ಅಧ್ಯಕ್ಷರೇ, ಗ್ಯಾರಂಟಿ ಯೋಜನೆಗಳು ಇದು ಜಾಗತಿಕ ದಾಖಲೆ.
ಪದೇ ಪದೇ ಯಾಕೆ ನಿಲ್ತೀರಿ ಮತ್ತೆ? ಅವ್ರು ಮಾತಾಡ್ಲಿ ಬಿಡಿ.
ಗ್ಯಾರಂಟಿ ಯೋಜನೆಗಳು ಏ ಕೂತ್ಕೊಳ್ಳಿ ಕೂತ್ಕೊಳ್ರಿ.
ಏ ನೀವು ನೀವು ಮಾತಾಡಬೇಡಿ, ಅಲ್ಲಿ ಕೂತ್ಕೊಳ್ಳಿ. ಏ ವೈದ್ಯ ಕೂತ್ಕೊಳ್ಳಿ, ನೀವ್ ಯಾಕೆ ಮಾತಾಡ್ತೀರಿ?
ಏ ಇವನೇ ವೈದ್ಯ ಕೂತ್ಕೋ.
ಯತ್ನ ಅಗತ್ಯ ಆಗಿಂದಾಗಿ ಚರ್ಚೆ ಬೇಡ, ಉತ್ತರ.
ಗ್ಯಾರಂಟಿ ಯೋಜನೆಗಳು ಏ ಮುನಿಯಪ್ಪ ಕೂತ್ಕೊಳ್ರಿ, ಮುನಿರತ್ನ ಮಾತಾಡಿದಿರಲ್ಲ ಆಗ್ಲೇ, ಆಮೇಲೆ ಪ್ರಶ್ನೆ ಕೇಳಿ ಕೂತ್ಕೊಳ್ಳಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ನಮ್ ಜೊತೆ ಇದ್ದವರು ನೀವು ಯಾಕೆ ಕೋಆಪರೇಟ್ ಮಾಡಲ್ಲ? ಇರಿ.
ಯತ್ನ ಕೂತ್ಕೊಳ್ಳಿ,
ಹಾ,
ಅವರೇ ಪ್ರೇರಕರವರಿಗೆ ಮತ್ತೆ ಅವ್ರು ಹೇಳ್ತಾರೆ ನನ್ನ ಜೊತೆಗಿದ್ದರು.
ಯಾಕೆ ಉತ್ತರ ಕೊಡ್ಲಿ ಅಲ್ಲ, ಉತ್ತರ ಕೊಡ್ಲಿ.
ನೀವೇ ಪ್ರೇರಣಾದಾಯಕರು, ಸಿದ್ದರಾಮಯ್ಯನವರೇ ಪ್ರೇರಣಾದಾಯಕರು ಅವರಿಗೆ.
ಯತ್ನ ಕೂತ್ಕೊಳ್ಳಿ, ನೀವು ಉತ್ತರ ಕೊಡ್ಲಿ.
ಅವ್ರಿಗೆ ಉತ್ತರ ಕೇಳಕ್ಕೆ ಆಸಕ್ತಿ ಇಲ್ಲದೆ ಹೋದ್ರೆ ಸ್ವಲ್ಪ ಸುಮ್ಮನಾರು ಕೂತ್ಕೊಳ್ಳಿ ಓಲಿ. ಸುಮ್ಮನೆ ಗಲಾಟೆ ಮಾಡೋದೇ ಒಂದು ಕಸುಬು ಅಂತ ತಿಳ್ಕೊಬಿಟ್ರೆ ವಿರೋಧ ವಿರೋಧ ಪಕ್ಷ ಅಂದ್ರೆ ಬರೀ ಗಲಾಟೆ ಮಾಡೋದು ಅಂತಲ.
ಇಲ್ಲ, ಪ್ರತಿಪಕ್ಷ ಅಂತ ಕರಿಬೇಕೀಗ
ಫ್ಯಾಕ್ಟ್ಸು ಫಿಗರ್ಸು ಇಟ್ಕೊಂಡು ಮಾತಾಡ್ಬೇಕಲ್ವಾ? ನೀನೆಲ್ಲ ನಿಮ್ಗೆಲ್ಲ ಬಸವರಾಜ್ ಅಶೋಕ್ಗೆ ಫ್ಯಾಕ್ಟ್ಸು ಫಿಗರ್ಸ್ ಇಟ್ಕೊಂಡು ಮಾತಾಡ್ಬೇಕಲ್ವಾ? ಹಾ ಹಾ ಮತ್ತೆ ಫ್ಯಾಕ್ಟ್ಸ್ ಫಿಗರ್ಸ್ ಇಟ್ಕೊಳ್ದೇನೆ ಸುಮ್ಮನೆ ಮಾತಾಡೋದ? ಹಾ ಇಲ್ಲಪ್ಪ, ನೀ ನಿನಗೆಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಅಶೋಕ ವಿರೋಧ ಪಕ್ಷದ ನಾಯಕ, ಅವ್ರಿಗೆ ಹೇಳ್ತಾ ಇದ್ದೀನಿ. ಹಾ ಮಾನ್ಯ ಅಧ್ಯಕ್ಷರೇ, ರಾಜ್ಯಪಾಲರ ಶ್ಲಾಘನೆ, ಗ್ಯಾರಂಟಿ ಯೋಜನೆಗಳು ಜಾಗತಿಕ ದಾಖಲೆ. ಆಮೇಲೆ ಹೋಗಿ ವೆರಿಫೈ ಮಾಡಿ ಪೇಪ್ ಸರಿಯಾಗಿದೆಯಾ ಇಲ್ವೋ ಅಂತ. ಹಾ ಆಮೇಲೆ ಗೌ ಗವರ್ನರ್ ಹೇಳಿರೋದು, guarantees putting money in people's hands, boosting economy.
ಪ್ರತಿಯೊಂದು ಕೂಡ.
Put guarantees guarantees putting money in people's hands, boosting economy.